ರೈತ ಬಂದರೆ ಇವತ್ತಿನ ದಿವಸ ಆಕಳ ಕಟ್ಟಿದವನೇ ಒಬ್ಬ ರೈತ ಅನಿಸ್ಕೋಬೋದು ಅಂತ ಪರಿಸ್ಥಿತಿ. ಸಾವಯವ ಕೃಷಿ ಮಾಡೋಕ್ಕೆ ಮುಖ್ಯ ಸೂತ್ರ ಅಂದ್ರೆ ನಾವು ಆ ದೇಶಿ ಆಕಳಿಂದ ಇದು ಒಂದು ಆಕಳಿಂದ ಸುಮಾರು ಒಂದು 12 ಎಕರೆ ಜಮೀನದಲ್ಲಿ ನಾವು ಯಾವುದೇ ಬೆಳೆಗೆ ಗೊಬ್ಬರ ಔಷಧ ಏನೂ ಹೊರಗಿನ ತರೋದಿಲ್ಲ. ನಮ್ಗೆ 12 ಎಕರೆ ಜಮೀನಿಗೆ ಬೇಕಾದಂಥ ಗೊಬ್ಬರ ಮತ್ತು ಕಷಾಯಗಳು ತಯಾರು ಮಾಡ್ಕೊಳ್ಳೋಕೆ ಗೋಮೂತ್ರನ ಇದೇ ಆಕಳಿಂದ ನಾವು ಬಳಕೆ ಮಾಡ್ಕೋತೀವಿ. ಆಕಳ ಹೊಟ್ಯಾಗ ಹಚ್ಚರ ಬಂಗಾರ ಅಂತ ಹೇಳ್ತಾರೆ ಹಿರಿಯರು. ಅಲ್ಲೇ ಬೆಳಗ್ಗೆ ಎದ್ದ ಕೂಡಲೇ ಆಕಳ ಮುಖ ನೋಡಿದ್ರೆ 36 ದೇವತೆಗಳಿರ್ತಾರೆ ಅಂತ ಹೇಳ್ತಾರೆ. ಆ ವಾಕ್ಯ ಇವತ್ತಿನ ದಿವಸ ಶುದ್ಧ ಆಗ್ತದೆ. ಈ ರೀತಿಯಾಗಿ ಪ್ರತಿಯೊಬ್ಬ ರೈತ ಸಾವಯವ ಕೃಷಿ ಹೋಗಿಂತ ಮೊದಲು ಆಕಳ ಸಾಕೊಂಡು ಆಕಳಿಗೆ ಮೇವಿನ ಒಂದು ವ್ಯವಸ್ಥೆ ಮಾಡಿಕೊಂಡು ಸಾವಯವ ಕೃಷಿ ಹೋಗ್ಬೇಕು ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ, ನಮಸ್ತೆ, ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನಿವತ್ತು ಇಲ್ಲಿ ಅಂದರೆ ಹೊರ್ತಿ ಹತ್ತಿರ ಇಂಚಗೇರಿ ಅಂತ ಒಂದು ಗ್ರಾಮ ಬರುತ್ತೆ. ಆ ಗ್ರಾಮದಲ್ಲಿ Shetteppa Navi ಅಂತ ಒಬ್ಬರು ನೈಸರ್ಗಿಕ ಕೃಷಿಕರದಾರ. ಅವ್ರದ್ದು ಇಷ್ಟು ಮನೆ ಮಾತಾಗಿದ್ದಾರೆ ಅಂದರೆ ನನಗೆ ಎಲ್ಲ ನೈಸರ್ಗಿಕ ಕೃಷಿಕರಿಗೆ ಭೇಟಿ ಆಗ್ತೀನಿ. ಅವರು ಮೊದಲು ಹೋಗಿ ನಮ್ಮದು ಯಾಕೆ ಮಾಡ್ತೀರಿ, ಅವ್ರದ್ದು ಮಾಡಿರಿ ಅಂತ ಹೇಳಿದ್ರು. ಹೇ, ಅವ್ರದ್ದು ಮಾಡಿರಿ ಅಂತ ಯಾಕತ್ತಾರೆ? ಒಂದಿನ ಇವ್ರಿಗೆ ಫೋನ್ ಮಾಡಿ ಕೇಳಿದೆ, ಇಲ್ಲ ಸರ್ ನಾ ಹಂಗೆ ಹಿಂಗೆ ಪೂನಾದಾಗಿದ್ದೀನಿ, ಟ್ರೈನಿಂಗ್ದಾಗಿದ್ದೀನಿ, ನಾ ಬಂದ ಕೂಡಲೇ ಫೋನ್ ಮಾಡ್ತೀನಿ, ಅಪಾಯಿಂಟ್ಮೆಂಟ್ ಕೊಟ್ಟರು. ಈಗ ನಾವೆಲ್ಲ ಇಲ್ಲಿ ಬಂದು ಶೂಟಿಂಗ್ ಮಾಡಿ ಅವ್ರ ಸಂದರ್ಶನ ತೋರಿಸ್ತೇವೆ. ದಯಮಾಡಿ ಇದನ್ನು ನೋಡಿರಿ. ಎಂಥ ಒಬ್ಬ ನೈಸರ್ಗಿಕ ಕೃಷಿಕ, ಗೆದ್ದ ನೈಸರ್ಗಿಕ ಕೃಷಿಕ ಅಂತೀನಿ, ಈಗ ಬಂಗಾರದ ಮನುಷ್ಯನೇ ಅಂತೀನಿ ನಾ. ಅಂಥದ್ದನ್ನು ನೋಡಿರಿ, ನೋಡ್ಕೆ ನೀವು ಇವ್ರದ್ದೊಂದು 10% ಮಾಡಿರಿ, ಇಲ್ಲಿ ಬಂದು ಹೋಗ್ರಿ, ಇದನ್ನು ಮಾಡಿರಿ. ಈಗ ನಿಮಗೆಲ್ಲ ಅವ್ರದ್ದು ಏನೇನು ಸಾಮ್ರಾಜ್ಯ ಅದ ಅನ್ನೋದು ನಿಮ್ಮ ಮುಂದೆ ತೆರೆದು ಹಿಡಿತೇವೆ ನಾವು. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. Shetteppa ನಾವು ಅಂತೇಳಿಬಿಟ್ಟು ಇಂಚಿಗೇರಿ ಗ್ರಾಮ, Chadachan ತಾಲೂಕು. ನಾವು ಸುಮಾರು 2003ರಿಂದ ಹಿಡ್ಕೊಂಡು ಸಾವಯವ ಕೃಷಿಯನ್ನು ಮಾಡ್ತಾಯಿದ್ದೀವಿ. ಅದನ್ನು ಸಾವಯವ ಕೃಷಿ ಯಾವ ರೀತಿ ಮಾಡೋದನ್ನ ಅನ್ನೋದ್ರ ಬಗ್ಗೆ ತಮ್ಮ ಮುಂದೆ ತಿಳಿಸಿ ಹೇಳಕ್ಕೆ ಪಡ್ತೀನಿ ನಾನು. ಇದು ನೋಡಿರಿ, ಫಸ್ಟು ಮೊದಲನೇ ಮಾತು ನೈಸರ್ಗಿಕ ಸಂಪನ್ಮೂಲಗಳ ಸದ್ಬಳಕೆ ಮಾಡ್ಕೊಳ್ಳೋದು. ಯಾವ ರೈತ ನೈಸರ್ಗಿಕ ಸಂಪನ್ಮೂಲಗಳನ್ನು ಸದ್ಬಳಕೆ ಮಾಡೋದಿಲ್ಲ ಆ ರೈತನೇ ಅಲ್ಲ. ಯಾಕಂದ್ರೆ ದೈದೊತ್ತೆ ಸಿಗುವಂಥ ಸಂಪನ್ಮೂಲ ಬಳಕೆ ಮಾಡಿ ಬೆಳೆಸಿ ಬಳಸಿ ಉಳಿಸ್ಕೊಳ್ಬೇಕು. ಆವಾಗ ಮಾತ್ರ ರೈತ ಆಗಲು ಸಾಧ್ಯ ಅದು.
ಇದು ಈ ಫಾರ್ಮದಲ್ಲಿ ನಿಮ್ಗೆ ತೋರ್ಸಲಿಕ್ಕೆ ಒಂದು ಮಾದರಿ ಇದೆ. ಇದು ಈ ವರ್ಷ ರೀ ತಮಗೆಲ್ಲ ಗೊತ್ತಿದ್ದ ಮಾತಿದೆ, ಭಾಳಷ್ಟು ಮಳೆ ಕಡಿಮೆ ಆಗಿದೆ. ಆ ಸಂಬಂಧ ಬೆಳೆ ಹಾಕ್ಲಿಕ್ಕೆ ಹಿಂದೆ ಮುಂದೆ ತುಳಿತಾರೆ ರೈತರು. ಇದು ನೋಡ್ರಿ, ಮಿರ್ಗ ಕೊನೆ ಹಂತಕ್ಕೆ ಬಿತ್ತನೆ ಮಾಡೀವಿ. ಆಮೇಲೆ ಪ್ರತಿ ಸಲ ನಮ್ಗೆ ರೋಣಿ ಬಾತಿತ್ತು, ಈ ಸಲ ರೋಣಿ ಆಗಲಿಲ್ಲ. ಮಿರ್ಗದ ಕೊನೆ ಹಂತದೊಳಗೆ ನಿಕ್ಕು ಕೇವಲ ಒಣ ಮಣ್ಣಿನೊಳಗೆ ಬಿತ್ತನೆ ಮಾಡೀವಿ ಸರ್. ಯಾಕಂದ್ರೆ ಕೆಲವೊಬ್ರು ಅಂತಿರು ಬೀಜ ಎಲ್ಲ ಗೊರ್ಲಿ ತಿಂದು ಹೋಗ್ಬಿಡ್ತದ, ಆಮೇಲೆ ಬೀಜ ಏಳುದಿಲ್ಲ ಅಂತಿದ್ರು. ಅದನ್ನು ನಮ್ಗೆ ಆತ್ಮವಿಶ್ವಾಸ ಇತ್ತು. ಯಾಕಂದ್ರೆ ಭೂಮಿ ತಾಯಿ ನಂಬದವ್ರನ್ನ ಎಂದೂ ಕೈ ಬಿಡಲ್ಲ ಆಕಿ. ಈ ಒಂದು ವರ್ಷ ಅಲ್ಲ ಮುಂದಿನ ವರ್ಷ ಸರಿ ಯಾಕಲ್ಲ ಭೂಮಿ ತಾಯಿ ಕೈ ಬಿಡೋದಿಲ್ಲ, ಆಕೆ ಕೊಟ್ಟೆ ಕೊಡ್ತಾಳೆ ಅನ್ನೋ ಉದ್ದೇಶದಿಂದ. ಇದು ಸರ್ ನಾನು ಒಂದೊಂದಾಗಿ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಸುಮಾರು 11 ಎಕರೆ ಜಮೀನು ಸರ್. ಇದು ಪೂರ್ಣ ಹಿಂಗೆ ದಕ್ಷಿಣೋತ್ತರವಾಗಿ ಲಂಬವಾಗಿದೆ. ಇದು 11 ಎಕರೆ ಜಮೀನು ಸರ್. ಇದರಲ್ಲಿ ನಾವು IFS ಪದ್ಧತಿನ ಮಾಡ್ಕೊಂಡೀವಿ. IFS ಪದ್ಧತಿ ಅಂದ್ರೆ ಸಮಗ್ರ ಬೆಳೆ ಪದ್ಧತಿಗಳು, ಸಮಗ್ರ ಬೇಸಾಯ ಪದ್ಧತಿಗಳು, ಆಮೇಲೆ ಈ ರೀತಿ ಮಾಡ್ಕೊಂಡು ಸರ್. ಇಲ್ಲಿ ಒಂದೊಂದಾಗಿ ಬಂದರೆ ನಾವು ಯಾವತ್ತೂ ಕೃಷಿ ತ್ಯಾಜ್ಯ ವಸ್ತುಗಳನ್ನ ಸುಟ್ಟು ಹಾಕೋದಿಲ್ಲ ಸರ್. ಕೃಷಿ ತ್ಯಾಜ್ಯ ವಸ್ತುಗಳನ್ನು ಅವಕಾಶ ಇತ್ತಂದ್ರೆ ಅಲ್ಲೇ ಭೂಮಿಗೆ ಬಳಕೆ ಮಾಡ್ತೀವಿ, ಇಲ್ಲಾಂದ್ರೆ ಒಂದು ಕಡೆ ಗುಪ್ಪಿ ಹಾಕಿ ಅದನ್ನು ನಾಡ ಕಾಂಪೋಸ್ಟ್ ಮಾಡ್ಕೋತೀವಿ. ಆಮೇಲೆ ಈ ಹಿಂದಿನ ಬೆಳೆ ಹೋದ ಸಲ ಏನಂತಪ್ಪ ಅಂದ್ರೆ ಇಲ್ಲಿ ಇದು ಸರ್ ಹೆಸರಿತ್ತು. ಆಮೇಲೆ ಹೆಸರು ತೆಗೆದು ಕೂಡಲೇ ನಾವು ಜೋಳ ಹಾಕಿದೀವಿ. ಜೋಳ ತೆಗೆದು ಕೂಡಲೇ ಈಗ ಈ ಬೆಳೆನ ನಾವು ಇದು ಹಾಕಿವಿ, ತೊಗರಿ ಹಾಕಿವಿ. ಆಮೇಲೆ ಇಲ್ಲಿ ಏನು ಮಾಡೀವಿ, ಆ ಕಡೆ 3 ಪ್ಯಾಕೆಟ ಗೋವಿನ ಜೋಳ ಹಾಕಿವಿ. ಸಿಪಿ 818 ಅಂತು. ಇದು ಪಿಂಕ್ ಅಂತಂದು ತೊಗರಿ ಹಾಕಿವಿ. ಈ ತೊಗರಿ ಬಿತ್ತನೆ ಮತ್ತು ಮೆಕ್ಕೆಜೋಳ ಬಿತ್ತನೆ ಯಾವ ರೀತಿ ಮಾಡಿದೆ ಅನ್ನೋದ್ರ ಬಗ್ಗೆ ಸಾವು ಬಗ್ಗೆ ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನೋಡ್ರಿ, ನಿಕ್ಕು ಒಣ ಮಣ್ಣೊಳಗೆ ಬಿತ್ತೀವಿ. ಆಮೇಲೆ ನಾವು 2003ರಿಂದ ಹಿಡ್ಕೊಂಡು ನಾವು ಯಾವತ್ತೂ ಜೈವಿಕ ಗೊಬ್ಬರನ ಬಳಕೆ ಮಾಡ್ತೀವಿ. ಆಮೇಲೆ ತ್ರಿಮೂರ್ತಿ ಟಾನಿಕ್ ಬಳಕೆ ಮಾಡ್ತೀವಿ, ಪಂಚಗವ್ಯ ಬಳಕೆ ಮಾಡ್ಕೋತೀವಿ. ಈ ರೀತಿಯಾಗಿ ನಮ್ಮ ಜಮೀನು ಸುತ್ತಲೂ ಇದ್ದಂಥ ಸಂಪನ್ಮೂಲವನ್ನು ಬಳಕೆ ಮಾಡ್ಕೊಂಡು ನಾವು ಬಿತ್ತನೆ ಮಾಡ್ತೀವಿ. ಈ ಸಲ ಸರ್ ನಾವು ಮುಖ್ಯವಾಗಿ ಹೇಳ್ಬೇಕಂದ್ರೆ ಹೋದ ಸಲ ನೋಡಿದ್ರೆ ತೊಗರಿಯಲ್ಲಿ ಗೊಡ್ಡ ರೋಗ ಭಾಳಷ್ಟು ಇರ್ತದೆ. ಈಗ ನೋಡ್ರಿ, ನಮ್ಮ ತೋಟದಲ್ಲಿ ಎಲ್ಲಾದರೂ ಒಂದು ಗೊಡ್ಡ ರೋಗ ಕಾಣಿಸ್ತಾನೆ ನೋಡ್ರಿ ಸರ್, ಪೂರ ಎಲ್ಲ ಕಾಯಿ ಹಿಡ್ಕೊಂಡು ಬಿಟ್ಟಿದೆ. ಯಾಕಪ್ಪ ಅಂದ್ರೆ ನಾವು ಟ್ರೈನ್ ಬಂದ ಕೂಡಲೇ ಟಿಕೆಟ್ ತಕ್ಕೋದಲ್ಲ, ಟ್ರೈನ್ ಹೋದ ಕೂಡಲೇ ನಾವು ಖಾಲಿಯಾಗಿ ನಿಂದಿರ್ತೀವಿ. ಆಮೇಲೆ ನಮ್ಮ ರೈತರ ಉದ್ದೇಶ ಏನಪ್ಪ ಅಂದ್ರೆ ಟ್ರೈನ್ ಬರೋಕ್ಕಿಂತ ಮುಂಚೆನೇ ಟಿಕೆಟ್ ತಗೊಂಡು ನಿಂದಿರ್ಬೇಕು, ಆವಾಗ ಮಾತ್ರ ನಮ್ಗೆ ಟ್ರೈನ್ ಸಿಗ್ತದೆ. ಇದು ನಾವು ಬೀಜನ ಪಿಂಕ್ ಬೀಜಕ್ಕೆ ನಾವು ಬೀಜೋಪಚಾರ ಮಾಡ್ತೀವಿ. ಪ್ರತಿ ವರ್ಷ ನಾವು ಬೀಜ ಗಟ್ಟೀಕರಣ ಮಾಡ್ತೀವಿ ಮತ್ತು ಬೀಜೋಪಚಾರ ಮಾಡ್ತೀವಿ. ಬೀಜ ಗಟ್ಟೀಕರಣ ಮಾಡೋದು ಏನಪ್ಪ ಅಂತಂದ್ರೆ ಸುಣ್ಣದ ತಿಳಿನೀರೊಳಗೆ ಬೀಜನ ನೆನೆಸಿ ಆರಿಸಿ ಬಿತ್ತನೆ ಮಾಡೋದು. ಆಮೇಲೆ ನಂತರ ಸುಣ್ಣದ ತಿಳಿನೀರನ್ನ ಬೀಜನ ಆರಿಸಿದ ಬಳಿಕ ಇದಕ್ಕೆ ನಾವು ಜೈವಿಕ ಗೊಬ್ಬರಗಳಿಂದ ಲೇಪನ ಮಾಡ್ತೀವಿ. ಯಾವ ರೀತಿ ಜೈವಿಕ ಗೊಬ್ಬರಗಳಿಂದ ಲೇಪನ ಮಾಡ್ತೀವಿ ಅಂತಂದ್ರೆ ದೈವದತ್ವವಾಗಿ 100ಕ್ಕೆ 78% ಸಾರಜನಕ ಅದ, DAP ಅದ, ರಂಜಕ ಅದ, ಎಲ್ಲ ಅದ. ಅದು ಬೀಳೋದು ಬಿಟ್ಟು ಎಲ್ಲ ನಮ್ಮ ರೈತರು ಓಡಿ ಗೊಬ್ಬರ ಅಂಗಡಿ ಹೋಗಿ ಗೊಬ್ಬರ ತಂದು ಹಾಕಿ ಭೂಮಿಯನ್ನು ಹಾಳು ಮಾಡ್ತಾಯಿದ್ದಾರೆ, ವಾಯುವನ್ನು ಹಾಳು ಮಾಡ್ತಾಯಿದ್ದಾರೆ, ಜಲಮಾಲಿನ್ಯ ಆಗ್ತದೆ. ಈ ಉದ್ದೇಶ ನಾವೇನು ಮಾಡೀವಿ, ನಾವು ಪ್ರತಿ ವರ್ಷ ಜೈವಿಕ ಗೊಬ್ಬರಗಳಿಂದ ಬೀಜನ ಟ್ರೀಟ್ಮೆಂಟ್ ಮಾಡ್ತೇವೆ. ಏನಪ್ಪ ಜೈವಿಕ ಗೊಬ್ಬರ ಅಂದ್ರೆ ಅಜೋಸ್ಪರ್ಲಮ, ಟ್ರೈಕೋಡರ್ಮ, ಸೋಡೋಮನಾಸ, PSB ಇದು ಗೊಬ್ಬರನ ಬೀಜೋಪಚಾರ ಮಾಡೀವಿ. ಬೀಜೋಪಚಾರ ಹೆಂಗೆ ಮಾಡಿಪ್ಪ ಅಂದ್ರೆ ಒಂದು ಬೀಜನ ಒಂದು ಗುಂಪಿ ಹಾಕೊಂಡು ಬೆಲ್ಲದ ತಿಳಿ ನೀರು ಮಾಡಿ ಆ ಬೆಲ್ಲದ ತಿಳಿ ನೀರ ಬೀಜಕ್ಕೆಲ್ಲ ಸಿಂಪಡಿಸಿ ಆಮೇಲೆ 1 kgಗೆ 10 ಗ್ರಾಮ ಟ್ರೈಕೋಡರ್ಮ 10 ಗ್ರಾಮ, PSB 10 ಗ್ರಾಮ, ಅಜೋಸ್ಪರ್ಲಮ 10 ಗ್ರಾಮ ಈ ರೀತಿಯಾಗಿ ಜೈವಿಕ ಗೊಬ್ಬರನ ಅದ್ರೊಳಗೆ ಹಾಕಿ ಈ ಮಾದಲಿ ಬೆಲ್ಲ ಹೆಂಗೆ ಸೇರಿಸ್ತಾರಲ್ಲ ಆ ಟೈಪ ಮಿಕ್ಸ್ ಮಾಡಿ ನೆರಳನ್ನ ಆರಿಸಿ ಆರಿಸಿ ಏನು ಮಾಡೀವಿ ನಾವು ಬಿತ್ತನೆ ಪ್ರಾರಂಭ ಮಾಡಿದ್ವಿ. ಬಿತ್ತುವಾಗ ಏನೋ ಒಂದು ಹನಿನೂ ಮಳೆ ಆಗಿತ್ತಲ್ಲ, ನಿಕ್ಕು ಒಣ ಮಣ್ಣೊಳಗೆ ಬಿತ್ತನೆ ಮಾಡೀವಿ.
ಆ ದಂಡಿಂದ ಈ ದಂಡಿಗೆ ಹೋಗಿ ಬಿತ್ತುನೋದ್ರಾಗ 3 ದಿವಸನಾಗ ಮಳೆ ಆಯಿತು, ಒಳ್ಳೆ ಫಸಲು ಬಂದಿದೆ ಸರ್. ಆಮೇಲೆ ಇದಕ್ಕೆ ಇನ್ನು ನಾವು ಕುಡಿ ಚೂಟು ಪದ್ಧತಿ ಒಂದು ಮಾಡ್ಕೊಂಡೇವೆ ಸರ್. ಕಡ್ಲಿಗೆ ಹೆಂಗೆ ಕುಡಿ ಚೂಡ್ತಾರಲ್ಲ ಆ ರೀತಿ ಈ ಕುಡಿ ಸ್ವಲ್ಪ ಮಟ್ಟಿಗೆ ಕುಡಿ ಚೂಟಿದ್ದೇವೆ ಸರ್. ಆಮೇಲೆ ಮುಂದೆ ಬಂದಾಗ ರೋಗ ಕೀಟಗಳಿಗೆ ಬಂದಾಗ ನಾವೇನು ಮಾಡೀವಿ, ಈ ಸಲ ನಮ್ಮ ತೋಟದಲ್ಲ ಒಂದಲ್ಲ ಎರಡು ನಾವು ಪ್ರಯೋಗಗಳನ್ನು ಮಾಡ್ಕೊಂಡೇ ಇರ್ತೀವಿ. ನಾವು ಕೀಡಿಗಾಗಿ ಏನು ಮಾಡ್ತೀವಿ, ಪ್ರತಿ ವರ್ಷ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಕಷಾಯ, ಆಮೇಲೆ ನಮ್ಮ ಗೋಮೂತ್ರ, ತ್ರಿಮುಟ್ಟ ಅನಿಕೆನ ಬಳಕೆ ಮಾಡ್ತೀವಿ. ಈ ವರ್ಷ ನಾವು ಹೊಸದನ್ನು ಯಾಕೆ ಬಳಕೆ ಮಾಡಬಾರ್ದಂದು ಮೊನ್ನೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯಕ್ಕೆ ನಾವು ಕೃಷಿ ಮೇಳಕ್ಕೆ ಹೋದಾಗ ಅಲ್ಲಿದ ಒಂದು 25 kg ನಿಮೋರಿಯಾ ರಿಲೇ ತಂದಿದ್ರು ಸರ್. ಅದು ಜೈವಿಕ ಕೀಟನಾಶಕ ಸರ್. ಅದು ಆ ಕೀಟ ಏನು ಮಾಡ್ತದಪ್ಪ, ಕೀಟ ಆಯ್ತಂದ್ರೆ ಮರಿ ಕೀಟ ಇರಲಿ, ಬಲಿತ ಕೀಟ ಇರಲಿ, ಯಾವುದೇ ಕೀಟ ಬತ್ತಂದ್ರೆ ಮ್ಯಾಗ ತುತ್ತುದಿಗೆ ಗಿಡಕ್ಕೆ ಹೋಗಿ ಉಲ್ಟಾ ಕಾಲ ಹಿಡಿದು ಉಲ್ಟಾ ತಲೆ ಕೆಳಗಾಗಿ ಸತ್ತು ಬಿಡ್ತದೆ ಸರ್. ಸಾಯುವಾಗ ಅದು ಬಾಯಿಂದ ಜೊಲ್ಲು ಸುರಿಸ್ತದೆ. ಆಮೇಲೆ ಆ ಕೀಡಿ ಪೂರ್ಣ ಬೆಳ್ಳಗೆ ವಿಭೂತಿ ಹಚ್ಚದಂಗೆ ಆಗಿಬಿಟ್ಟದೆ ಸರ್. ಒಂದೇ ಕೀಡಿ ಆಗಿಬಿಡ್ತದೆ, ಇಡೀ ಹೊಲ ಎಲ್ಲ ಸ್ಪ್ರೆಡ್ ಆಗಿಬಿಡ್ತದೆ. ಅದು ಯಾವ ಭಾಗಕ್ಕೆ ಕೀಡಿದ್ರೆ ಆ ಕೀಡಿ ಸಾಯುವಂಥ ಹಸಿನ ಇರ್ತದೆ. ಅದು ಅಲ್ಲದೆ ಇದ್ರ ಜೊತೆ ಇನ್ನೊಂದು ಇಂಗನ್ನು ಬಳಕೆ ಮಾಡೋದು ಸರ್. ಕೀಡಿಗೋಸ್ಕರ ಮತ್ತು ರಸಹೀರ್ ಕೀಟಗಳಿಗೋಸ್ಕರ ಇಂಗನ್ನು ಬಳಕೆ ಮಾಡೀವಿ. ಊಚಿಂಗ್ ಅಂತ ಅಡುಗೆಗೆ ಬಳಕೆ ಮಾಡ್ತಾರಲ್ಲ, ಅದು 200 ಲೀಟ್ರಕ್ಕೆ 50 ಗ್ರಾಮ್ ಅಂತೆ ಅದನ್ನು ಸಹ ಬಳಕೆ ಮಾಡಿಕೊಂಡು ಇದು ಮಾಡೀವಿ. ಈ ರೀತಿಯಾಗಿ ನಾವು ತೊಗರಿ ಬೆಳೆನ ಬೀಜೋಪಚಾರ ಮಾಡಿ ಬಿತ್ತನೆ ಮಾಡೀವಿ ಸರ್. ಸಾವಯವದೊಳಗೆ ಏನು ಹೇಳ್ತಾರೆ ರೈತರು, ಸಾವಯವದೊಳಗೆ ಭಾಳ ತೊಂದರೆ ಐತಿ, ಬೆಳೆದಿಲ್ಲ ಅಂತ ಹೇಳ್ತಾರೆ ಸರ್. ಯಾಕಂದ್ರೆ ಇನ್ನೊಂದು ಮಾತು ಹೇಳ್ತೀನಿ ನಿಮ್ಗೆ, ಎಡ್ಡಿದ್ದನ ಮೈಯಾಗ ಜಡ್ಡು ಬರೋದಿಲ್ಲ ಅಂತ. ಭೂಮಿಯೊಳಗೆ ಶಕ್ತಿ ಇಲ್ಲ ಅಂದ್ರೆ ಅದು ಆಟೋಮೆಟಿಕ್ಕಾಗಿ ಬರುತ್ತದೆ. ಆ ಸಂಬಂಧ ಯಾವ ಭೂಮಿ ಫಲವತ್ತತೆ ಇರ್ತದೆ ಆ ಭೂಮಿ ಸಾವಯವ ಕೃಷಿ ಮಾಡಿದ್ರೆ ಎಂದೂ ಕೈ ತಪ್ಪಿಸೋದಿಲ್ಲ, ಅದು 100% ಸಕ್ಸಸ್ ಆಗಿರ್ತದೆ ಅಂತೇಳಿ ನಾನು ಹೇಳೋಕೆ ಇಷ್ಟಪಡ್ತೀನಿ. ಅದು ಅಲ್ಲದೆ ನಾವೇನು ಮಾಡ್ತೀವಿ, ನೈಸರ್ಗಿಕವಾಗಿ ಏನ ಕೀಟಗಳ ನಿರ್ವಹಣೆ ಮಾಡ್ಕೋತೀವಿ. ಕೀಟಗಳನ್ನ ನಶಿಸೋದಿಲ್ಲ. ಯಾಕಂದ್ರೆ ಭಗವಂತ ಎಲ್ಲ ಕೊಟ್ಟದ್ದು ನಮಗೆ ಕೊಟ್ಟಿರೋದಿಲ್ಲ, ಪಶು ಪಕ್ಷಿ ಪ್ರಾಣಿಗಳಿಗೆ ಆಹಾರ ಆಗಿರಬೇಕು, ನಮಗೂ ಆಹಾರ ಆಗಿರಬೇಕು. ಆ ಉದ್ದೇಶ ಏನು ಮಾಡ್ತೀವಿ, ನಾವು ನಿಸರ್ಗದಿಂದಲೇ ಕೀಟಗಳ ನಿರ್ವಹಣೆ ಮಾಡ್ತೀವಿ. ಆಮೇಲೆ ಈಗ ಇನ್ನೊಂದು, ನಾವು ಸೋಲಾರ್ ದೀಪಗಳನ್ನ ಬಳಕೆ ಮಾಡ್ತೇವೆ ಸರ್. ಕೀಟ ನಮ್ಮ ಹೊಲ್ದಾಗ ಅದ ಇಲ್ಲ, ಪತಂಗ ಬರ್ತದ ಇಲ್ಲ, ಬಂದದ ಇಲ್ಲ, ಯಾವ ಟೈಮ್ಗೆ ಬರ್ತದ ಅನ್ನೋದ್ರ ಬಗ್ಗೆ ನಮ್ಗೆ ಆ ಸೋಲಾರ್ ಬಗ್ಗೆ ಮಾಹಿತಿ ಆಗುತ್ತೆ. ಅಲ್ಲಿ ಸೋಲಾರ್ ಇದನ್ನು ಹಾಕೀವಿ, ಅಲ್ಲೇ ಹೋಗಿ ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಹೇಳ್ತೀನಿ ಸರ್. ಇದು ಸೋಲಾರ್ ಮುಖಾಂತರ ಕೀಟ ನಿರ್ವಹಣೆ ಮಾಡೋದು ಸರ್. ಇದೆಲ್ಲ ಸೋಲಾರ್ ಪ್ಲೇಟ್ ಅದ ರೀ. ರಾತ್ರಿ 9 ಗಂಟೆ ಮೇಲ್ಪಟ್ಟು ನಾವು ಬಟನ್ ಆನ್ ಮಾಡಿ ಹೋಗ್ತೀವಿ. ಆಟೋಮೆಟಿಕ್ 1 ಗಂಟೆ ತನಕ ಈ ಚಾಲು ಇರ್ತದೆ ಸರ್. ಬ್ಲೂ ಬಲ್ಬ್ ಹತ್ತದ, ಬ್ಲೂ ಬಲ್ಬ್ ಹತ್ತೋದ್ರಿಂದ ಏನಾಗ್ತದೆ, ಕಾಯ್ಕೊರ್ಗ ಪತಂಗಗಳು ಬಂದು ಇದರಲ್ಲಿ ಬೀಳ್ತದೆ ಸರ್. ಆಮೇಲೆ 1 ಗಂಟೆ ಬಿಟ್ಟು ಜಾಸ್ತಿ ಇದಾಗೋದಿಲ್ಲ, ಆಟೋಮೆಟಿಕ್ 1 ಗಂಟೆ ಆಯ್ತಲ್ಲ ಆಟೋಮೆಟಿಕ್ ಬಂದಾಗಿಬಿಡ್ತದೆ, ರೆಡ್ ಲೈಟ್ ಹತ್ತಿ ಬಿಡ್ತದೆ ಸರ್. ಇದ್ರೊಳಗೆ ಕೀಟಗಳು ನಮ್ಮ ಹೊಲದೊಳಗೆ ಎಷ್ಟು ಉಪಲಬ್ಧ ಯಾವ ರೀತಿ ಇದು ಮಾಡ್ತಾವೆ ಅನ್ನೋದ್ರ ಬಗ್ಗೆ ಇದರ ಮಾಹಿತಿ ಅದ ನೋಡಿ ಸರ್. ಸಮೀಪ ಬಂದು ಎಷ್ಟು ಕಾಯ್ಕೊರ್ಗ ಪತಂಗಗಳು ನೀರಿನೊಳಗೆ ಬಿದ್ದದ ಸರ್. ಈ ರೀತಿಗೆ ನಾವು ಪ್ರತಿ ದಿವಸ ಇದು ಬಲೆಯನ್ನು ಬಳಕೆ ಮಾಡ್ಕೋತೀವಿ ಸರ್.
ಸರ, ನಾವು ಪ್ರತಿ ವರ್ಷ ಜೋಳ ಬೆಳೆದ್ರೆ ಸುಮಾರು 9 ಥರ ಜೋಳ ಬೆಳಿತೀವಿ ಸರ್. ನಮ್ಮ ದೇಶಿ ತಳಿನೇ ದೇಶಿ ತಳಿನೇ ಜೋಳ ಬೆಳಿತೀವಿ. ಆಮೇಲೆ ಸ್ವಲ್ಪ ಹಿಕ್ಕಟ್ಟಾಗಿ ಬಿತ್ತೇವೆ ಸರ್ ನಾವು. ಯಾಕಂದ್ರೆ ಮುಕ್ಕಟ್ಟಾಗಿ ಬಿತ್ತಿದೇವೆ ಅಂದ್ರೆ ಜಿಗಿ ಶೀರ ಬರ್ತದಂದು ಹಿಕ್ಕಟ್ಟಾಗಿ ಬಿತ್ತೀವಿ. ಆಮೇಲೆ ಬಿತ್ತುವಾಗ ಎಲ್ಲ ಪೂರ್ಣ 9 ಥರದನ್ನು ಮಿಕ್ಸ್ ಮಾಡ್ತೇವೆ ಸರ್. ಆಮೇಲೆ ಕಟಾ ಹಂತ ಮಾಡೋ ಟೈಮ್ದಾಗ ತೆನಿಗಳನ್ನ ಬೇರೆ ಬೇರೆ ಬೆಳೆಸ್ಕೊಂಡು ಸರ್. ಆಮೇಲೆ ಭೂಮಿ ಫಲವತ್ತತೆ ಸರ್. ಯಾಕಂದ್ರೆ ಹಿರಿಯರು ಹೇಳ್ತಾರೆ ಎಡ್ಡಿದ್ದವ್ರ ಮೈಯ ಜಡ್ಡು ಬರೋದಿಲ್ಲ ಅಂತಂದು ಸರ್. ಭೂಮಿ ಫಲವತ್ತತೆ ಜರಿ ಐತಂದ್ರೆ ಈ ರೀತಿಯಾಗಿ ಬೆಳ್ಳಗೆ ಬರ್ತದೆ ಸರ್ ಅದು. ಅಂದ್ರೆ ಅಷ್ಟೊಂದು ಪ್ರಫುಲ್ಲಾಗಿ ಸಾವಯವದಲ್ಲಿ ಬೆಳೆದಿರ್ತದೆ. ಆಮೇಲೆ ಇದಕ್ಕೆ ನಾವು ತ್ರಿಮೂರ್ತಿ ಟಾನಿಕ್ದಿಂದ ಬೀಜೋಪಚಾರ ಮಾಡೀವಿ ಸರ್, ಮತ್ತು ಬೀಜ ಗಟ್ಟೀಕರಣ ಮಾಡೀವಿ. ಆಮೇಲೆ ಇದು ಅಲ್ಲದೆ ನಾವು ಡಿಬ್ಬಿ ಹಾಕಿವಿ ಸರ್. ಡಿಬ್ಬಿ ಹಾಕಿ ನಮ್ಮಲ್ಲಿ ನೀರಿನ ಪ್ರಮಾಣ ಜಾಸ್ತಿ ಐತಂದ್ರೆ ಅವಾಗ ಏನು ಮಾಡ್ತೀವಿ, ಸಾಲು ಬಿಟ್ಟು ಸಾಲ ನೀರು ಸಹ ಬಿಡ್ತೇವೆ ಸರ್. ಈ ರೀತಿಯಾಗಿ ನಾವು ಜೋಳ ಬೆಳ್ಕೊಳ್ತೇವೆ ಸರ್. ಈಗ ಹೇಳ್ಬೇಕಂದ್ರೆ ರೈತರು ಏನು ಮಾಡ್ತಾರೆ, ತಮ್ಮ ಎಷ್ಟು ಭೂಮಿ ಇದ್ರ ಮೀರಿ ನಾವು ನೀರಿನ ಸದ್ಬಳಕೆ ಯಾವ ಮಾಡ್ಕೊಳ್ಳೋದು ಗೊತ್ತಿರೋದಿಲ್ಲ ರೈತರಿಗೆ. ಅವಾಗ ರೈತರು ಯಾವ್ದಾದ್ರು ಏನು ಮಾಡಬೇಕು, ಪಟ್ಟಾ ಪದ್ಧತಿ ಒಳಗೆ ಅಂದ್ರೆ ಹರಿಗಾವಲಿ ಹಾಕ್ಕೊಂಡು ಒಂದು ಸಾಲು ಬಿಟ್ಟು ಒಂದು ಸಾಲಿ ನೀರು ಬಿಡೋದ್ರಿಂದ ಎರಡು ಸಾಲನ್ನು ಕವರ್ ಆಗ್ತಾವೆ. ಈ ರೀತಿಯಾಗಿ ರೈತರು ಮಾಡ್ಕೊಳಕ್ಕೆ ಒಂದು ಒಳ್ಳೆಯ ಅವಕಾಶ ಇರ್ತದೆ. ಇದನ್ನು ನೀರಿನ ಸದ್ಬಳಕೆ ಮಾಡ್ಕೊಳಕತ್ತದ ನಾನು ಹೇಳ್ತೀನಿ. ನಮಸ್ಕಾರ ನನ್ನ ನೆಚ್ಚಿನ ರೈತ ಬಂದವರೇ, ಇವತ್ತೊಂದು ದಿವಸ ನಾನು ನೈಸರ್ಗಿಕ ಸಂಪನ್ಮೂಲಗಳ ಬಳಕೆ ಮಾಡಿಕೊಂಡು ನಾನು ಕೆಲವೊಂದು ಕಷಾಯಗಳು ಮತ್ತು ಟಾನಿಕ್ಗಳನ್ನು ಮಾಡ್ಕೋತೀನಿ. ಯಾವುದೇ ರೀತಿ ನಾವು ಹೊರಗಿನ ರಾಸಾಯನಿಕಗಳನ್ನು ತಂದು ಬಳಕೆ ಮಾಡೋದಿಲ್ಲ. ಅದನ್ನು ಯಾವ ರೀತಿ ಮಾಡೀನಿ ಏನಂದ್ರ ಬಗ್ಗೆ ತಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿರಿ, ಇದು ತ್ರಿಮೂರ್ತಿ ಟಾನಿಕ್ ಅಂತ ಹೇಳಿ ಮಾಡ್ತೀನಿ. ಇದ್ರಾಗ ಏನಿಲ್ಲ, ನೀರ, ಗೋಮೂತ್ರ, ಸುಣ್ಣ, ಅದಕ್ಕೆ ಆದ ಒಂದು ಪ್ರಮಾಣದ ಆ ಪ್ರಮಾಣ ಪ್ರಕಾರ ಮಾಡಿಕೊಂಡು ಸ್ಪ್ರೇ ಮಾಡ್ತೀನಿ. ಈ ತ್ರಿಮೂರ್ತಿ ಟಾನಿಕನ್ನು ನೇರವಾಗಿ ಬೆಳೆಗಳಿಗೆ ಸ್ಪ್ರೇ ಮಾಡ್ತೀನಿ. ತರಕಾರಿ ಆಗಿರ್ಬೋದು, ಬೆಳೆಕಾಳು ಆಗಿರ್ಬೋದು, ಆಮೇಲೆ ಮೆಕ್ಕೆಜೋಳ ಆಗಿರ್ಬೋದು, ಯಾವುದೇ ಬೆಳೆಗೆ ಆಗಿದ್ರು ನಾ ಅಟ್ಲೀಸ್ಟ್ ನಿಂಬೆ, ಚಕ್ಕು, ಮಾವು ಅವಕ್ಕೆ ಸಹ ನಾನು ಸ್ಪ್ರೇ ಮಾಡ್ತೀನಿ. ಇದು ಸ್ಪ್ರೇ ಮಾಡೋದ್ರಿಂದ ಏನಾಗ್ತದಪ್ಪ ಅಂದ್ರೆ ರೋಗ ಮತ್ತು ಕೀಟಗಳ ನಿರ್ವಹಣೆ ತಡೆಗಟ್ಟಂಗೆ ಆಗ್ತದೆ. ಅಲ್ಲೇ ಮತ್ತು ಸಸ್ಯ ಪ್ರಚೋದಕ ಕೆಲಸ ಮಾಡ್ತದೆ. ಇದರಲ್ಲಿ ಗೋಮೂತ್ರ ಇರೋದ್ರಿಂದ ಘಾಟ ವಾಸನೆ ಬರ್ತದೆ, ಹಿಂಗಾಗಿ ಕೀಟಗಳು ಮೊಟ್ಟೆ ಇಡೋಕೆ ಬರೋದಿಲ್ಲ. ಹಿಂಗೆ ಮತ್ತು ಸಸ್ಯ ಪರಿಶೋಧಕಾಗಿ ಕೆಲಸ ಮಾಡ್ತದೆ. ಇದು ತ್ರಿಮೂರ್ತಿ ಟಾನಿಕ್ ಆಯಿತು. ಈಗ ಅಗ್ನಿಭಾಷೆ ಅಂತ ಮಾಡ್ತೇವೆ. ಅಗ್ನಿಭಾಷೆ ಅಂದರೆ ಇದು ಕೇಳಿರ್ಬೋದು, ಇದೇನು ರೀ ರೈತರ ಹೊಸ ತಂದ್ರಲ್ಲ ಅಂತಂದು. ಇದು ಏನಿಲ್ಲ, ಇದು ಆರ್ಮಿ ಒಳಗೆ ಅಂದ್ರೆ ದೇಶ ಸೇವೆ ಮಾಡೋವಂಥವ್ರು ಬಾರ್ಡ್ರಲ್ಲಿ ಬಳಕೆ ಮಾಡ್ಲಾಗ್ತದೆ. ಏನಪ್ಪ ಅಂದ್ರೆ ಅಗ್ನಿಭಾಷೆ ಅಂದ್ರೆ ಬಂದ ವೈರಿಗಳನ್ನು ಹಿಂದಕ್ಕೆ ತೋಪಗಳ ಮುಖಾಂತರ ಹಚ್ತಾರೆ. ಈಗ ಅಗ್ನಿಭಾಷೆ ಅಂತಂದ್ರೆ ಹೆಸರಿಟ್ರೆ ಆ ರೀತಿ ಇದು. ಇದರಲ್ಲಿ ಸುಮಾರು ಒಂದು 21 ಥರದ ತರಕಾರಿಗಳು, ಆಮೇಲೆ ತಪ್ಪಲು ಪಲ್ಯ ಈ ರೀತಿ ಅಂದರೆ ಏನಿಲ್ಲ, ನಮ್ಮ ಜಮೀನಲ್ಲಿ ಸಿಗೋಂಥ ಹಸಿಮೆಣಸಿಕಾಯಿ, ಬೆಳ್ಳುಳ್ಳಿ, ಆಮೇಲೆ ತಂಬಾಕಿನ ಎಲೆ, ಆಮೇಲೆ ಲೆಂಟನ ಎಲೆ, ಲಕ್ಕಿ, ಆಮೇಲೆ ಔಡಲ, ಈ ರೀತಿಯಾಗಿ ಬೇವಿನ ತಪ್ಪಲ, ಹೊಂಗೆ ತಪ್ಪಲ ಎಲ್ಲನ ಹಾಕಿ ಇದು ಮಾಡಿರ್ತೀವಿ. ಇದು 200 ಲೀಟ್ರಕ್ಕೆ ಬ್ಯಾರಲ್ ಅದ. ಇದ್ರೊಳಗೆ ಒಂದು 10 ಲೀಟ್ರ ಇದು ಪೂರ್ಣ ಆಗಷ್ಟು ತುಂಬಿರ್ತೀವಿ. ತುಂಬಿ ಅದ್ರೊಳಗೆ ಒಂದು 25 ಲೀಟ್ರ್ ಆಗಷ್ಟು ಗೋಮೂತ್ರ, ಆಮೇಲೆ ಒಂದು 10 kg ಆಗಿ ಸಗಣಿ, ಆಮೇಲೆ ಸ್ವಲ್ಪ ನೀರು ತುಂಬಿ ಮೊಳಕೆ ಗಂಟು ಕಟ್ಟದಂಗೆ ಕಟ್ಟಿ ಇದ್ರಾಗ ಬಿಡ್ತೀವಿ. ಯಾಕೆ 14ರಿಂದ 18 ದಿನ ಇದು ಕಳಿಲಿಕ್ಕೆ ಬಿಡ್ತೀವಿ ತಪ್ಪಲಾನ. ಅವಾಗ ಏನು ಮಾಡ್ತೀವಿ, ವಾರಕ್ಕೆ ಒಂದು ಸಲ ತೆಳಗಿನ ಮ್ಯಾಗ ಮ್ಯಾಗಿನ ತೆಳಗಿನ ತಿರುವಿ ಹಾಕಿರ್ತೀವಿ. ಅದು ಅಲ್ಲೇ ಕಳ್ತು ಬಿಡ್ತದೆ ಗೋಮೂತ್ರ ಮತ್ತು ಸಗಣಿಗೆ. ಈ ರೀತಿ ಘಾಟವಾದ ವಾಸನೆ ಬರ್ತದೆ. ಈಗ ಉದಾಹರಣೆ ಹೇಳ್ತಾ, ಶೆರೆ ಕುಡ್ದವ್ರಿಗೆ ಶೆರೆ ಬಾಟ್ಲಿ ಬಿಚ್ಚಿದ್ರೆ ಘಾಟದ ವಾಸನೆ ಬರ್ತಾರೆ, ಆ ರೀತಿ ಘಾಟದ ವಾಸನೆ ಬರ್ತಾರೆ. ನಾವು ಡ್ರಮ್ ಹತ್ರ ಹೋಗಿ ಹಿಂಗೆ ಹಣಿಕೆ ಹಾಕಿ ನೋಡಿದ್ರೆ ಒಂಥರ ಕಣ್ಣಿಗೆ ಶಾಕ್ ಹೊಡೆದಂಗೆ ಆಗ್ತದೆ, ಅಷ್ಟೊಂದು ಖಡಕ್ ಆಗ್ತದೆ. ರಾಸಾಯನಿಕ ಕ್ರಿಯೆ ಔಷಧಕ್ಕಿಂತಲೂ ಇದು ಬಹಳ ಹಾರ್ಡ್ ಆಗಿರ್ತದೆ. ಆದರೆ ಇದು ಬಳಕೆ ಮಾಡುವಾಗ ಬಹಳಷ್ಟು ಎಚ್ಚರ ಪ್ರಮಾಣದಲ್ಲಿ ಬಳಕೆ ಮಾಡಬೇಕು. ಇದು ಯಾವ ರೀತಿ ಬಳಕೆ ಮಾಡ್ತೇವೆ ಅಂದ್ರೆ, 1 ಲೀಟ್ರ್ ಇದನ್ನು ತೊಗೊಂಡ್ರೆ 10 ಲೀಟ್ರ್ ನೀರಿಗೆ ಹಾಕ್ತೀವಿ. ಆ ರೀತಿ ಬಳಕೆ ಮಾಡಿಕೊಂಡು ಸ್ಪ್ರೇ ಮಾಡ್ತೀವಿ. ಇದು ಕಾಯಿ ಕೊರಕಾಗಿರ್ಬೋದು, ಆಮೇಲೆ ರಸಹೀರು ಕೀಟಗಳಾಗಿರ್ಬೋದು, ಇಂಥವಕ್ಕೆಲ್ಲ ನಾವು ಹೆಚ್ಚಿನ ಹೆಚ್ಚು ಬಳಕೆ ಮಾಡ್ತೀವಿ. ಇನ್ನು ಮುಂದೆ ಬಂದಾಗ ಇಲ್ಲಿ ಹೊಂಗೆ ಮತ್ತು ಬೇವಿನ ಕಷಾಯ ಇದು ಮಾಡ್ಕೋತೀವಿ ರೀ. ಇದು ಹೊಂಗೆ ಮತ್ತು ಬೇವಿನ ಕಷಾಯಕ್ಕಾಗಿ ಸ್ಪೆಷಲಿ ಮಾಡ್ಕೋತೀವಿ. ಅಂದರೆ ಇದು ಎದ್ರ ಸಂಬಂಧ ಮಾಡ್ತೀವಿ ಅಂದ್ರೆ, ಸಸಿಗಳು ಸಣ್ಣ ಇದ್ದಂಗೆ ರಸಹೀರು ಕೀಟಗಳು ಜಾಸ್ತಿ ಬರ್ತವೆ ನಮ್ಮ ತರಕಾರಿ. ಆ ತರಕಾರಿ ರಸಹೀರು ಕೀಟಗಳ ಸಂಬಂಧ ಇದನ್ನು ಬಳಕೆ ಮಾಡ್ತೀವಿ. ಇದನ್ನು ಹೆಂಗೆ ಆತಂದ್ರೆ, ಒಂದು 10ರಿಂದ 15 kg ಹೊಂಗೆ ಎಲೆ, 10ರಿಂದ 15 kg ಬೇವಿನ ಎಲೆ ಎರಡನ್ನ ಮಿಕ್ಸ್ ಮಾಡ್ತೀವಿ. ತಪ್ಲಾಸ ಟೊಂಗಿಯಿಂದ ತಪ್ಲ ಸೋಲೋದು ಎರಡನ್ನ ಮಿಕ್ಸ್ ಮಾಡಿ ಪದ್ರ ಪದ್ರ ಹಾಕಿ ಅದ್ರಾಗ ಒಂದು 10 ಲೀಟ್ರ್ ಗೋಮೂತ್ರ ಹಾಕ್ತೀವಿ. ಉಳಿದು ಪೂರ್ಣ ಭಾಗಟ್ಟು ನೀರು ತುಂಬಿಡ್ತೀವಿ. ನೀರು ತುಂಬಿ ಇದು ಪ್ರತಿನಿತ್ಯ ಮ್ಯಾಗಿನ ತೆಳಗೆ ತೆಳಗಿನ ಮ್ಯಾಗ ತಿರುಗ್ತೀವಿ. ಯಾಕೆ ತೆಳಗಿನ ಮ್ಯಾಗ ಮ್ಯಾಗಿನ ತೆಳಗೆ ತಿರುಗ್ಬೇಕಂದ್ರೆ ಹೊಂಗೆ ಎಲೆ ತಕ್ಷಣ ಕೊಳೆಯಂಗಿಲ್ಲ, ಆದ್ರೆ ಬೇವಿನ ಎಲೆ ಕೊಳಿಬೋದಕ್ರೆ ಆದ್ರೆ ಹೊಂಗೆ ಎಲೆ ಕೊಳೆಯೋದಿಲ್ಲ. ಅದ್ರ ಸಂಬಂಧ ಮೇಲಿಂದ ಕೆಳಗೆ ಕೆಳಗಿನ ಮ್ಯಾಲ ಮಾಡಿ ಇದನ್ನು ನಾವು ಕಷಾಯನ ರೆಡಿ ಮಾಡ್ಕೋತೀವಿ. ಇದು ಸಿಂಪರಣೆಗೆ ಮಾಡ್ಬೇಕಾದ್ರೆ ಇದೇನು ನಾರ್ಮಲಾಗಿ ಇದಕ್ಕೇನು ನಾವು ನೀರು ಕುಡಿಸಲ್ಲ, ಡೈರೆಕ್ಟಾಗಿ ಸ್ಪ್ರೇ ಮಾಡ್ತೀವಿ. ಇದನ್ನು ಅಷ್ಟೊಂದು ಇದಿರೋದಿಲ್ಲ, ಪರಿಣಾಮಕಾರಿ ಇದು ಆಗಿರೋದಿಲ್ಲ. ಆಮೇಲೆ ಇದು ಇಲ್ಲಿ ಭೂಶಕ್ತಿ ಮೊದಲನೇ ವಾರ ತಂದು ಇದು ಮಾಡೀವಿ. ಭೂಶಕ್ತಿ ಮೊದಲನೇ ವಾರ ಟಾನಿಕ, ಭೂಶಕ್ತಿ ಎರಡನೇ ವಾರ ಟಾನಿಕ್ ಅಂತ ಮಾಡ್ತೀವಿ ರೀ. ಇದು ಏನಪ್ಪ ಅಂದ್ರೆ ಇದ್ರೊಳಗೆ ಸುಮಾರು ಥರದ ಇದನ್ನು ಕೂಡಿಸಲಾಗ್ತದೆ. ನಮ್ಮ ಹೊಲದಲ್ಲಿದ್ದಂಥ ತಪ್ಪಲುಗಳನ್ನು ಅಂದರೆ ಕೈಕಾಸ, ಆಮೇಲೆ ಅಡಿಕೆ ತಪ್ಪಲ, ಆಮೇಲೆ ಏನು ನಮ್ಮಲ್ಲಿ ಒಟ್ಟು ಕಸ ಕಡ್ಡಿಗಳು ಸಿಗ್ತಾವಲ್ಲ ಅದೆಲ್ಲ ಕಸ ಕಡ್ಡಿಗಳನ್ನು ಇದ್ರೊಳಗೆ ತುಂಬಿಕೊಂಡು ಗೋಮೂತ್ರ ಹಾಕ್ತೀವಿ. ಆಮೇಲೆ ಇದ್ರಾಗ ಏನು ಮಾಡ್ತೀವಿ, ಇದೊಂದು ವಿಶೇಷ ಅಂದ್ರೆ ಅದ್ರಾಗ 2 kg ಇದ್ರಾಗ 2 kg ಕೋಳಿ ಗೊಬ್ಬರನ ಹಾಕ್ತೀವಿ. ಯಾಕಂದ್ರೆ ಕೋಳಿ ಗೊಬ್ಬರ ಕಾವಿರ್ತಲ್ಲ, ಅದ್ರ ಸಂಬಂಧ ಕೊಳಿಸ್ಲಿಕ್ಕೂ ಅನುಕೂಲ ಆಗುತ್ತದೆ. ಆ ಕೋಳಿ ಗೊಬ್ಬರದಲ್ಲಿ ಸಾಕಷ್ಟು ಪೋಷಕಾಂಶಗಳಿರ್ತವೆ. ಅದನ್ನು ಸಾವಯವ ರೂಪಿಯಲ್ಲಿ ಅನುಕೂಲ ಆಗುವ ಉದ್ದೇಶದಿಂದ ಭೂಶಕ್ತಿ ಮೊದಲನೇ ವಾರ, ಭೂಶಕ್ತಿ ಎರಡನೇ ವಾರ ಟಾನಿಕನ್ನು ನಾವು ಬಳಕೆ ಮಾಡ್ಕೋತೇವೆ. ಈ ರೀತಿಯಾಗಿ ರೈತರು ತಮ್ಮ ಜಮೀನಲ್ಲಿದ್ದಂಥ ಎಲ್ಲ ಸಂಪನ್ಮೂಲ ಬಳಕೆ ಮಾಡಿಕೊಂಡು ತಾವೇ ಕಷಾಯಗಳು ಮಾಡಿಕೊಂಡ್ರೆ ನಾವು ಹೊರಗಿನ ತಂದು ಏನೋ ಬಳಕೆ ಮಾಡುವ ಅವಶ್ಯಕತೆ ಹೋಗೋದಿಲ್ಲ. ಯಾಕಂದ್ರೆ ಇವತ್ತಿನ ದಿವಸ ರೈತ ಬೇಕಾದಷ್ಟು ಬೆಳೆದ್ರೆ ಅವ್ನು ರೈತ ಶ್ರೀಮಂತ ಆಗ್ತಾ ಇಲ್ಲ, ಒಬ್ಬ ವ್ಯಾಪಾರಿ ಶ್ರೀಮಂತ ಆಗ್ತಾ ಇದ್ದಾನೆ. ಅದನ್ನು ಗುಣಮಟ್ಟ ಇಟ್ಕೊಂಡು ಗುಣದಲ್ಲಿ ಇಟ್ಕೊಂಡು ರೈತ ಆದವನು ತನ್ನ ತ್ಯಾಜ್ಯ ವಸ್ತುಗಳನ್ನು ತಾನೇ ಬಳಕೆ ಮಾಡಿಕೊಂಡು ಟಾನಿಕ್ಗಳನ್ನು ತಯಾರು ಮಾಡ್ಕೋಬೋದು, ಕಷಾಯಗಳು ತಯಾರು ಮಾಡ್ಕೋಬೋದು. ಆಮೇಲೆ ಮತ್ತೆ ಬೇರೆ ಬೇರೆ ಸಂಬಂಧಪಟ್ಟಂಗೆ ತಾನೇ ಮಾಡ್ಕೊಳ್ಳೋಕೆ ಒಂದು ಅನುಕೂಲ ಆಗಿರ್ತದೆ. ಇದು ಅಲ್ಲದೆ ಇದು ಒಂದೇ ಥರ ಅಲ್ಲ, ಪ್ರತಿ ವರ್ಷ ಈ ಹೊಲದಲ್ಲಿ ಈ ಫಾರ್ಮದಲ್ಲಿ ಸುಮಾರು 2ರಿಂದ 3 ಹೊಸ ಹೊಸ ಪ್ರಯೋಗಗಳು ನಡೀತವೆ. ಆ ರೀತಿಯಾಗಿ ರೈತರು ಮಾಡಿಕೊಂಡ್ರೆ ಯಾವುದಕ್ಕೇನು ತೊಂದರೆ ಆಗೋದಿಲ್ಲ. ಈಗ ನೋಡ್ರಿ, ಉದಾಹರಣೆಗೆ ನೀವು ಒಂದು ಗೊಬ್ಬರ ಅಂಗಡಿಗೆ ರಾಸಾಯನಿಕ ಔಷಧ ತರಕ್ಕೆ ಹೋದ್ರಂದ್ರೆ ಒಂದೇ ವಿಷಯ ಹೇಳ್ತೀನಿ, ಯಾವುದಾದ್ರೂ ಒಂದು ಹೆಸರು ಇಟ್ಕೊಳ್ರಿ, 1 ಲೀಟ್ರ್ ಔಷಧಕ್ಕೆ ಎಷ್ಟು ಕಿಮ್ಮತ್ತು ಮಾಡ್ತಾರೆ ಅವರು, ಅವ್ರು ಹೇಳ್ದಟ್ಟೆ ನಾವು ಕೊಡಬೇಕು, ನಾವು ಹೇಳ್ದಟ್ಟು ಅವ್ರು ಕೊಡೋಂಗಿಲ್ಲ. ಅದು ಅಲ್ಲಿ ಅದು ಉದಾಹರಣೆಗೆ 1,000 ರೂಪಾಯಿ ಅಂತಂದ್ರೆ 1,000 ರೂಪಾಯಿ ನೀವು ಮಾರ್ಕೆಟ್ಗೆ ಹೋಗಿ ಬರ್ಲಿಕ್ಕೆ ಬಸ್ ಚಾರ್ಜ್, ಅದಲ್ಲದೆ ನೀವು ಹೊಳ್ಳಿ ವಾಪಸ್ ಹಾಗೆ ಬರೋದಿಲ್ಲ, ಗಾಡಿಗೆ ಎಣ್ಣೆ ಹಾಕ್ತೀರಿ, ನಿಮಗೂ ಎಣ್ಣೆ ಹಾಕ್ತೀರಿ. ಈ ರೀತಿ ಆಗಬಾರ್ದು ಅನ್ನೋ ಉದ್ದೇಶದಿಂದ ರೈತ ಸಮಗ್ರ ಸುಸ್ಥಿರ ಸಾವಯವ ಕೃಷಿ ಪದ್ಧತಿಯಲ್ಲಿ, ನೈಸರ್ಗಿಕ ಕೃಷಿ ಪದ್ಧತಿಯಲ್ಲಿ ಇಂಥವುಗಳನ್ನು ಮಾಡ್ಕೊಳ್ಳೋದ್ರಿಂದ ರೈತ ಯಾಕೆ ಸಾಲಕ್ಕೆ ತುತ್ತಾತನ, ರೈತ ಯಾಕೆ ಆತ್ಮಹತ್ಯೆ ಆತನ, ಅದನ್ನೇ ಒಂದು ಇದನ್ನು ಕಾರಣ ಮಾಡೋದು ತೋರಿಸೋ ಸಂಬಂಧ ಇವು ನಾವು ಕಷಾಯಗಳನ್ನು ಮಾಡ್ಕೊಂಡೀವಿ. ಇದು ಅಲ್ಲದೆ ನಾವು ಮಾಡೋದಲ್ಲದೆ ಆಮೇಲೆ ಕೆಲವೊಬ್ರು ನಮ್ಮಲ್ಲಿ ಇಲ್ಲಿ ಬಂದ ರೈತರು ಏನು ಮಾಡ್ತಾರೆ, ನೋಡ್ತಾರೆ, ಏನು ಬೆಸ್ಟ್ ಮಾಡಿ ಎಲ್ಲ ಡ್ರಮ್ ತಂದು ಮಾಡಿ ಅಂತ ಹೇಳ್ತಾರೆ. ಆಮೇಲೆ ಕೆಲವೊಬ್ರು ಒಯ್ತಾರೆ. ಆಮೇಲೆ ಒಯ್ದು ನಮ್ಮದೇನು ಸ್ವಭಾವ ಫ್ರೀಯಾಗಿ ಕೊಡೋದು ಸ್ವಭಾವ ರೀ. ಯಾವಾಗ ಒಂದು ಫ್ರೀಯಾಗಿ ಕೊಡ್ತೀನಿ ಅಂದ್ರೆ ಒಂದು ಸಲ ಮಾತ್ರ ಫ್ರೀಯಾಗಿ ಕೊಡ್ತೀನಿ, ಎರಡನೇ ಸಲ ಅವ್ರಿಗೆ ಕುಡು ಮುಂದೆ ಒಂದು ಕಂಡೀಷನ್ ಮಾಡಿ ಹೇಳ್ತೀನಿ. ಏನಪ್ಪ ಅಂತಂದ್ರೆ, ನಾ ಕೊಟ್ಟದ್ದನ್ನು ನೀನು ಮುಂದಿನ ಸಲ ನಿನ್ನ ಜಮೀನೊಳಗೆ ತಯಾರು ಮಾಡ್ಕೋಬೇಕು, ನೀನು ಇನ್ನೊಬ್ರಿಗೆ ಕೊಡಬೇಕು ಅಂತ ಹೇಳ್ತೀನಿ. ಆ ರೀತಿಯಾಗಿ ರೈತರಿಗೆ ಸಲಹೆ ಕೊಟ್ಟು ಕೆಲವೊಂದು ರೈತರು ಟೊಮೆಟೊ ರಸಹೀರಿ ಕೀಟಗಳು ಬಂದಕ್ರ, ಆಮೇಲೆ ಎಲೆ ಮಡಚು ರೋಗ ಬಂದಕ್ರ, ಆಮೇಲೆ ಕೆಲವೊಂದು ಸಮಸ್ಯೆ ಬಂದಾಕ್ರೆ ಇಲ್ಲಿ ನಮ್ಮಲ್ಲಿ ರೈತರು ಬಂದು ತೊಗೊಂಡೋಗ್ತಾರೆ. ಅವಕ್ಕೆ ಬಂದು ಹೊಸದಾಗಿ ಬಂದವ್ರಿಗೆ ಫ್ರೀಯಾಗಿ ಕೊಡ್ತೀನಿ. ಮತ್ತು ಒಳ್ಳೊಳ್ಳೆ ಬಂದರೆ ಅವ್ರಿಗೆ ಕಂಡೀಷನ್ ಮಾಡಿರ್ತೀನಿ. ಯಾಕಂದ್ರೆ ಚೀನಾ ದೇಶದ ಗಾದೆ ಮಾತದ, ಯಾಕಂದ್ರೆ ಮೀನಾ ತಿನ್ನೋ ನೀವು ಮೀನಾ ತಂದು ಕೊಡಬಾರ್ದು, ಮೀನಾ ಹಿಡಿದು ಕಲಿಸ್ಬೇಕು ಅಂದು. ಆ ಉದ್ದೇಶದಿಂದ ಇಲ್ಲಿ ಎಷ್ಟೋ ಜನ ರೈತರು ಬಂದು ಬದಲಾವಣೆಯಾಗಿ ಹೋಗಿದ್ದಾರೆ. ಯಾಕಂದರೆ ಇಲ್ಲ ನೀವು ಮಾಡಿರಿ, ನಿಮ್ಮನ್ನು ನೋಡಿ ನಾವು ಮಾಡ್ತೇವೆ ರೀ, ನಮಗೂ ಸ್ವಲ್ಪ ತಾಂತ್ರಿಕ ಮಾಹಿತಿ ಹೇಳ್ರಿ ಅಂದಾಕ್ರೆ ಅವರು ಹೊಲಕ್ಕೆ ಹೋಗಿ ಅವ್ರಿಗೆ ತಾಂತ್ರಿಕ ಮಾಹಿತಿ ಹೇಳಿ ಬಂದೀನಿ. ಇಷ್ಟೊಂದು ರೈತ ಬಂದವರೇ, ಇವತ್ತಿನ ದಿವಸ ನಮ್ಮ ರೈತ ದನ.